Kuvempu ಬರೆದ ಕಾದಂಬರಿ Malegalalli Madumagalu. Kuvempu ಬರೆದ ಕಾದಂಬರಿ Malegalalli Madumagalu, ಕರೋನಾ ಕಾಲದಲ್ಲಿ ಮದುವೆಯಾದವಳು Alegalalli Madumagalu ಅಂತ. ಇವತ್ತು ನನ್ನ ನೀವು ಹೆಂಡತಿಗೆ ಹೆದರುತ್ತೀರಾ ಅನ್ನುವ ಈ ಪುಸ್ತಕ ಬಿಡುಗಡೆ ಆಗಿದೆ. ಇದರ ಬಗ್ಗೆ ಮತ್ತು ಇವತ್ತಿನ ಸಮಾರಂಭದ ಬಗ್ಗೆ ಕೆಲವು ಮಾತುಗಳನ್ನ ಆಡಲಿಕ್ಕೆ ನಂಗೆ ಬಹಳ ಸಂತೋಷ ಆಗ್ತಾ ಇದೆ. ಭಾಷಣ ಮಾಡೋರೆಲ್ಲ ಹೀಗೆ ಹೇಳ್ತಾರೆ, ಮಾತಾಡ್ಲಿಕ್ಕೆ ಯಾರಿಗೂ ದುಃಖ ಆಗೋದಿಲ್ಲ, ಕೇಳುವವರಿಗೂ ಸ್ವಲ್ಪ ಆಗ್ತಾ ಇರುತ್ತೆ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಇವ್ನು ಎಷ್ಟೊತ್ತು ಮಾತಾಡ್ತಾನೋ ಹಾಗೆ ಹೀಗೆ ಅಂತ. ಹಾಗೇನೆಲ್ಲ ನಾನು ಔಪಚಾರಿಕವಾಗಿ ಹೇಳಿದ್ದಲ್ಲ, ನಿಜಕ್ಕೂ ಸಂತೋಷ ಆಗಿದೆ. ಕಾರಣ ಅಂದರೆ ಅನೇಕ ಕಾರಣಗಳಿವೆ. ಒಂದು, ನಮ್ಮ ಪ್ರಸಿದ್ಧ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕರಾದ ಗಿರೀಶ್ ಕಾಸರವಳ್ಳಿಯವರು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಬಹುಶಃ ನಾನೇ ಆಗಿದ್ದರೆ ಅವ್ರ ಹತ್ರ ಕೇಳೋ ಧೈರ್ಯನೇ ನನಗೆ ಬರ್ತಿರ್ಲಿಲ್ಲ. ಸಪ್ನಾದವರು ನನ್ನ ಪರವಾಗಿ ಅವ್ರನ್ನ ಕೇಳಿಕೊಂಡಾಗ ಅವರು ಒಪ್ಕೊಂಡು ಅದನ್ನು ಬಿಡುಗಡೆ ಮಾಡಿದ್ದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಅವರಿಗೆ ನಾನು ಆಭಾರಿಯಾಗಿದ್ದೀನಿ. ಹಾಗೆ ನನ್ನ ಇನ್ನೋರ್ವ ನೆಚ್ಚಿನ ಲೇಖಕ ಮತ್ತು ಆತ್ಮೀಯ ಮಿತ್ರ ಜೋಗಿ ಅವರು ಇವತ್ತು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವರು ನನ್ನ ಪುಸ್ತಕದ ಬಗ್ಗೆ ಒಳ್ಳೆ ಮಾತನ್ನೇ ಆಡ್ತಾರೆ ಅಂತ ನಾನು ಭಾವಿಸ್ತೀನಿ, ಯಾಕಂದರೆ ಅವ್ರ ಮಾತು ಆಮೇಲಿದೆ. ಅವರು ನನಗಿಂತ ಬಹಳ ಕಿರಿಯರು, ಅವ್ರ ವಯಸ್ಸು ಎಷ್ಟು ಅಂತ ಹೇಳಲ್ಲ, ನನಗೆ 69 ವರ್ಷ, ನನಗಿಂತ 10 ವರ್ಷ ಚಿಕ್ಕವರು ಅವರು. ಆದರೂ ಲೇಖಕರಾಗಿ ಆಮೇಲೆ ಸಂಘಟಕರಾಗಿ ಹೀಗೆ ಅವರದ್ದು ಬಹುಮುಖ ಪ್ರತಿಭೆ. ಅವರು ಈ ಸಂದರ್ಭದಲ್ಲಿ ಇರೋದು ಕೂಡ ನನಗೆ ಸಂತೋಷವನ್ನು ಉಂಟು ಮಾಡಿದೆ. ಆಮೇಲೆ ಇನ್ನೂ ಬಹಳ ದೊಡ್ಡ ಸಂತೋಷ ಅಂತಂದರೆ, ಸಾಮಾನ್ಯವಾಗಿ ನನ್ನ ಕಾರ್ಯಕ್ರಮಕ್ಕಾಗಿ ಬರದ, ನನ್ನ ಭಾಷಣವನ್ನು ಕೇಳೋಕ್ಕೆ ಇಷ್ಟಪಡದ ನನ್ನ ಹೆಂಡತಿ ಕೂಡ ಇವತ್ತು ಬಂದಿದ್ದಾಳೆ, ಭಾರತಿಯವರು. ಅವಳು ಯಾಕೆ ಬಂದೆ ಅಂತ ಯಾರೋ ಕೇಳಿದ್ರು, ಪ್ರೇಮ ಅವ್ರಿಗೆ ಕೇಳಿ, ನೀವು ಯಾಕೆ ಬಂದ್ರಿ ಅಂದರೆ, ನನ್ನ ಗಂಡ ನನಗೆ ಹೆದರೋದಿಲ್ಲ ಅಂತ ತೋರಿಸ್ಬೇಕಾಗಿದೆ ಅಂತ. ಹಾಗಾಗಿ ಯಾರು ಯಾರಿಗೆ ಹೆದರೋದಿಲ್ಲ, ಸುಮ್ಮನೆ ತಮಾಷೆಗೆ ನಾವು ಕಾಲು ಎಳೆಯೋಕ್ಕಿಂತ ಮಾತುಗಳನ್ನ ಆಡ್ತೀವಿ. ಯಾರಾದ್ರು ಲೇಖಕಿಯರು ಬರದೆ ನೀವು ಗಂಡನಿಗೆ ಹೆದರುತ್ತೀರ ಅಂತ ಅವ್ರು ಬರೀಬಹುದು. ಆದರೆ ನಮ್ಮಲ್ಲಿ ಆ ಥರ ಲೇಖಕಿಯರು ಹಾಸ್ಯ ಮಾಡೋದು ಬಹಳ ಕಡಿಮೆ ಇವಾಗ. ನಾನು ಇದನ್ನ ಲೇಖನನ ಕರ್ಮವೀರದ ಒಂದು ನನ್ನ ಅಂಕಣದಲ್ಲಿ ಪ್ರಕಟ ಆಗಿತ್ತಿದ್ದು, ನೀವು ಹೆಂಡತಿಗೆ ಹೆದರುತ್ತೀರಾ ಅಂತ. ಆಗ ಅನೇಕ ಜನ ಕೇಳಿದರು, ನೀವು ಹೆಂಡತಿಗೆ ಹೆದರುತ್ತೀರಾ ಅಂತ ಬರಿಬೇಕಾಗಿತ್ತು ನೀವು ಅಂತ, ನಿಮ್ಮನ್ನ ಯಾಕೆ ಬಿಟ್ಕೊಂಡ್ರಿ ಅಂತ. ನಾನು ಮೊದಲು ಹಾಗೆ ಬರ್ದಿದ್ದೆ ನೀವು ಅಂತ. ಅದನ್ನ ನನ್ನ ಹೆಂಡತಿ ನೋಡಿ ಸ್ವಲ್ಪ ಎಡಿಟ್ ಮಾಡಿದ್ರು, ಬೇಡ ಎಲ್ರಿಗೂ ಗೊತ್ತಾಗೋದು ಬೇಡ, ಬಹಿರಂಗವಾಗಿ ಅದನ್ನೆಲ್ಲ ಒಪ್ಕೋಬಾರ್ದು ಅಂತ. ಇದು ಇವತ್ತಿನ ಕಲ್ಲ, ನಾವು ಬಹಳ ಹಿಂದಿಂದು ಇದು ನಮ್ಮ ಚೆನ್ನಾಗಿ ನೆನಪಾಗ್ತಾ ಇದೆ. ಸಂತೋಷ್ ಕುಮಾರ್ ಗುಲ್ವಾಡಿಯವರು ತರಂಗದ ಸಂಪಾದಕರಾಗಿದ್ದಾಗ ಅಮ್ಮ ಅವರ ಗಂಡ ಅಂತಲೇ ಒಂದು ವಿಶೇಷ ಸಂಚಿಕೆ ಮಾಡಿದ್ರು ಅವರು. ಅಮ್ಮ ಅವರ ಗಂಡ ಅಂತ ಬರೆದು ಕೆಳಗೆ ಸಂಪಾದಕ ಸಂತೋಷ್ ಕುಮಾರ್ ಗುಲ್ವಾಡಿ ಅಂತ ಹಾಕಿದ್ದಾರೆ. ನಾನು ಅವರಿಗೆ ಪದ್ಯ ರೂಪದಲ್ಲೇ ಒಂದು ಹಂಗೆ ಬರೆದಿದ್ದೆ, ನನ್ನ ಹತ್ರ ಕೇಳ್ಕೊಂಡಿದ್ರು ಅವರು. ಕೊನೆಗೆ ಸಂತೋಷ್ ಕುಮಾರ್ ಗುಲ್ವಾಡಿ ಅವರಿಗೆ ನಾನು ಆ ಪದ್ಯದಲ್ಲಿ ಪ್ರಶ್ನೆ ಕೇಳಿದ್ದೀನಿ, ಅಮ್ಮವರ ಗಂಡ ಸಂಪಾದಕ ಅಂತ ಹಾಕೊಂಡಿದ್ರಲ್ಲ, ನೀವು ಹಾಗೆ ಅಲ್ವಾ ಅನ್ನೋ ಥರ ಒಂದು ಪದ್ಯ. ಅದಕ್ಕೆ ನಮ್ಮಿಬ್ಬರು ಫೋಟೋ ತೆಗೆಸಿದ್ರು ಅವರು. ಇವ್ರನ್ನ ಫೋಟೋಗ್ರಾಫರ್ ನಮ್ಮ ಮನೆ ಕಳಿಸಿ ಅವ್ರಿಗೆ ಭಾರತಿ ಹತ್ರ ಪೋಸ್ಟ್ ಕೊಡು ಅಂತ ಹೇಳಿ ಅವಳು ಪೋಸ್ಟ್ ಕೊಟ್ಟು, ಈಗಾದರೂ ಕೊಡ್ತಿರ್ಲಿಲ್ಲ ಅವಳು ಗ್ಯಾರಂಟಿ, ಪಾಪ ತುಂಬ ಅಮಾಯಕರಾಗಿದ್ಲು ಅವಾಗ. ಸೊ ಪೋಸ್ಟ್ ಕೊಟ್ಟು ಬಂದಿದೆ. ಸೊ ಹೀಗೆ ಇದರಲ್ಲಿ ಏನು ಅಂದರೆ ವಿಷಯ, ನಮ್ಮದು ಈಗ 41 ವರ್ಷದ ದಾಂಪತ್ಯ, ಹಾಗಾಗಿ ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಯಾರಿಗೆ ಯಾರು ಹೆದರೋ ಪ್ರಶ್ನೆ ಇಲ್ಲ. ಆದರೆ ಗುರು ಹಿರಿಯರ ಭಯ, ದೇವರ ಭಯ ಇದ್ದಾಗೆ ಹೆಂಡತಿ ಭಯ ಇರೋದು ಒಳ್ಳೆಯದು ಗಂಡಸರಿಗೆ. ಇನ್ನು ಅನೇಕರು ಒಪ್ತಾರೆ, ಎಲ್ಲರೂ ಹಾಗೆ ಇರ್ತಾರೆ ಅಂತ. ಯಾವಾಗ ಅಂತಂದರೆ ಸಾಮಾನ್ಯವಾಗಿ ಹೆಂಡತಿಗೆ ಹೆದರೋದು ಎಲ್ಲರೂ ಯಾವಾಗ ಅಂದರೆ ಮದುವೆ ಆದಮೇಲೆ. ಆಮೇಲೆ ಬೇರೆಯವರ ಹೆಂಡತಿಗೆ ಹೆದರೋ ಪ್ರಸಂಗ ಬಂದಿದೆ ನನಗೀಗ. ಯಾಕಂತಂದರೆ ಅವರೆಲ್ಲ ಫಿಟ್ಟಿಂಗ್ ಇಡಿಸ್ತಾರೆ ನನ್ನ ಹೆಂಡತಿ ಹತ್ರ, ಏನ್ರಿ ನಿಮ್ಮ ಬಗ್ಗೆ ಇಷ್ಟೊಂದೆಲ್ಲ ಬರೀತಾ ಇದ್ದಾರೆ, ನೀವು ಸುಮ್ಮನಿದ್ದೀರಾ ಅಂತ. ಹಾಗಾಗಿ ಬೇರೆಯವರ ಹೆಂಡತಿಗೆ ಹೆದರೋ ಪರಿಸ್ಥಿತಿ ಬಂದಿದೆ. ಈ ಹೆಂಡತಿಗೆ ಹೆದರೋ ಬಗ್ಗೆ ಅನೇಕ ಕವಿತೆಗಳನ್ನು ನಾನು ಬರೆದಿದ್ದೀನಿ. ಈ ಲೇಖನದಲ್ಲಿ ಅವರನ್ನೆಲ್ಲ ಅಲ್ಲಲ್ಲಿ ಪೋಣಿಸಿದ್ದೀನಿ. ಆಗಲೇ ಹೇಳಿದಾಗೆ ಮದುವೆಗೆ ಮೊದಲು ಭಾಳ ವೀರಾದಿ ವೀರರಾಗಿರ್ತೀವಿ ನಾವು. ಮದುಮಗ ಇನ್ವಿಟೇಷನ್ ಕೊಡೋಕೆ ಬರುವಾಗ ಹೆಂಗೆ ಅಂದರೆ ರಾಜ್ಕುಮಾರ ಕುದುರೆ ಮೇಲೆ ಬಂದಂಗೆ ಜಗ ಅಂತ ಬಂತ, ನನ್ನ ಮದುವೆ ಸರ್, ನನ್ನ ಮ್ಯಾರೇಜ್ ಸರ್, ಮ್ಯಾರೇಜ್ ಸರ್ ಅಂತ. ಅದೇ ಒಂದು 2 ವರ್ಷ ಆದಮೇಲೆ ಅವನು ನೀವು ನೋಡಿದರೆ ಏನಾಯ್ತಪ್ಪ ಕೇಳಿದರೆ ಮದುವೆ ಆಯಿತು ಸರ್ ಅಂತ. ಅದಕ್ಕೆ ನಾನು ಬರ್ದೆ, ಮದುವೆಗೆ ಮುನ್ನ ಎಲ್ಲ ಗಂಡಸರು ನರೇಂದ್ರ ಮೋದಿ ಹಂಗ, ಮದುವೆಗೆ ಮುನ್ನ ಎಲ್ಲ ಗಂಡಸರು ನರೇಂದ್ರ ಮೋದಿ ಹಂಗ, ಮದುವೆಯ ನಂತರ ಆಗ್ತಾರ ಮನಮೋಹನ್ ಸಿಂಗ, ಮೂಕರಾಗಿ ಬಿಡ್ತಾರೆ ಅಂತ. ಗಂಡಸು 2 ಸಂದರ್ಭದಲ್ಲಿ ಮೂಕರಾಗ್ತಾರೆ, ಒಂದು ಮದುವೆಗೆ ಮೊದಲು, ಆಮೇಲೆ ಮದುವೆ ಆದ್ಮೇಲೆ. ಮದುವೆಗೆ ಮೊದಲು ಯಾಕೆ ಆಮೇಲೆ ಯಾಕೆ ಅನ್ನೋದಕ್ಕೂ ಒಂದು ಪದ್ಯ ಇದೆ. ಮದುವೆಗೆ ಮುನ್ನ ಗಂಡು ಮೂಕನಾಗುವನು ಹೆಣ್ಣಿನ ಚೆಲುವು ಕಂಡು, ಮದುವೆಗೆ ಮುನ್ನ ಗಂಡು ಮೂಕನಾಗುವನು ಹೆಣ್ಣಿನ ಚೆಲುವು ಕಂಡು, ಮದುವೆಯ ನಂತರವೂ ಮೂಕನಾಗುವನು ಹೆದರಿಕೊಂಡು. ಇದೇನು ನಮ್ಮ ಕಾಲದಲ್ಲಿ ಅಂತಲ್ಲ, ಈಗಿನವರು ಪಾಪ ಇನ್ನಷ್ಟು ಜಾಸ್ತಿ ಹೆದರ್ಕೋತಾರೆ. ಯಾಕಂದ್ರೆ ಈಗಿನ ಹುಡುಗಿಯರು ಅವರು ಇಕನಾಮಿಕಲಿ ಇಂಡಿಪೆಂಡೆಂಟ್, ಹಾಗಾಗಿ ಅವ್ರಿಗೆ ಭಾಳ ಹೆದರಬೇಕಾಗುತ್ತೆ. ಅದಕ್ಕೆ ನಾನು ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ, ನಾನು ಒಬ್ಬನೇ ಹೋಗಿದ್ದೆ, ನನ್ನ ಹೆಂಡತಿ ಬಂದಿರಲಿಲ್ಲ. ಮದುವೆಗೆ ಹೋಗಿ ಬಂದಮೇಲೆ ಹೆಂಡತಿ ಕೇಳಿದ್ಲು, ಹೇಗಿದ್ದಾರೆ ಮದುಮಕ್ಕಳು ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ಹೆಂಗಸರು ಕೇಳೋ ಪ್ರಶ್ನೆ ಅದು, ಮದುಮಕ್ಕಳು ಎಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಅಂತ. ನಾನು ಹೇಳಿದೆ ಎರಡೇ ಸಾಲಲ್ಲಿ, ಮದುಮಗಳು ತುಂಬ ಕ್ಯೂಟ್ ಆಗಿದ್ದಾಳೆ, ಮದುಮಗಳು ತುಂಬ ಕ್ಯೂಟ್ ಆಗಿದ್ದಾಳೆ, ಮದುಮಗ ಈಗಾಗಲೇ ಮ್ಯೂಟ್ ಆಗಿದ್ದಾನೆ ಅಂತ. ಸೊ ಈ ಥರ ಹೆದರ್ಕೊಳ್ಳೋ ಬಗ್ಗೆ ಬೇಕಾದಷ್ಟು ಪದ್ಯಗಳಿವೆ, ನಾನು ಅದನ್ನೆಲ್ಲ ಕಡೆ ಹೇಳ್ತಾ ಇರ್ತೀನಿ. ಒಂದ್ಸಲಿ ನಮ್ಮ ಖ್ಯಾತ ಹಾಸ್ಯ ಲೇಖಕ MS Narasimhamurthy ಅವರು ಹಂಗೆ ಪಕ್ಕದಲ್ಲಿ ಕೂತಿದ್ರು. ಅವರು ಕಾರ್ಯಕ್ರಮ ಆದಮೇಲೆ ನನ್ನ ಹತ್ರ ಹೇಳಿದರು, Dundiraj ಹೀಗೆ ನೀವು ಗಂಡಸರು ಹೆಂಡತಿಗೆ ಹೆದರ್ಕೊಳ್ತಾರೆ ಅಂತ ಜನರಲೈಸ್ ಮಾಡ್ಬೋದು, ಮಾಡಬಾರ್ದು, ಅದು ನಿಮ್ಮ ಪರ್ಸನಲ್ ಪ್ರಾಬ್ಲಮ್ ಇರ್ಬೋದು, ನಾನೇನು ಹೆಂಡತಿಗೆ ಹೆದರಲ್ಲ, ನಮ್ಮದು ಲವ್ ಮ್ಯಾರೇಜು ಹಾಗೆ ಹೀಗೆ ಅಂತ ಹೇಳಿದರು. ನಾನು ಅವ್ರ ಹತ್ರ ವಾದ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನನಗಿಂತ ಭಾಳ ಹಿರಿಯ ಲೇಖಕರು, ವಯಸ್ಸಿನಲ್ಲೂ ಹಿರಿಯರು, ಮತ್ತು ನನ್ನ ಕಾರ್ಯಕ್ರಮಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ, ಅವ್ರ ಹತ್ರ ನಿಷ್ಠೂರ ಬೇಡ ಅಂದ್ಬಿಟ್ಟು ಆಯಿತು ಸರ್ ಆಯಿತು ಸರ್ ಅಂದೆ. ಆಮೇಲೆ ಮನೆಗೆ ಹೋಗಿ ಅವ್ರ ಮಾತು ನೆನೆಸ್ಕೊಂಡು ಒಂದು ಪದ್ಯ ಬರೆದೆ. ಜಗತ್ತಿನಲ್ಲಿ ಇರುವುದೇ ಎರಡು ರೀತಿಯ ಗಂಡಂದಿರು, ಜಗತ್ತಿನಲ್ಲಿ ಇರುವುದೇ ಎರಡು ರೀತಿಯ ಗಂಡಂದಿರು, ಹೆಂಡತಿಗೆ ಹೆದರುವವರು ಮತ್ತು ಹೆದರುವುದಿಲ್ಲ ಎಂದು ಸುಳ್ಳು ಹೇಳುವವರು ಅಂತ. ನಾನು ಅಭ್ಯಾಸ ಬಲದಿಂದ ಈ ಕಡೆ ಕೈ ತೋರಿಸಿದೆ, ಜೋಗಿ ಬಗ್ಗೆ ಹೇಳಿದ್ದಲ್ಲ ದಯವಿಟ್ಟು ಅವರು, ಯಾಕಂದ್ರೆ ನೆಕ್ಸ್ಟ್ ಅವ್ರು ಭಾಷಣ ಮಾಡುವಾಗ ನನಗೆ ವಾಪಸ್ ಬೇಜಾರು ಮಾಡಿಕೊಂಡ್ರು. ಹೀಗೆ ಇದು ಹೆಂಡತಿಯ ಬಗ್ಗೆನೇ ಬರೀ ಇಡೀ ಪುಸ್ತಕ ಇದೆ ಅಂತ ದಯವಿಟ್ಟು ತಿಳ್ಕೊಬೇಡಿ. ಇದು ಒಂದು ಲೇಖನ ಮಾತ್ರ, ನೀವು ಹೆಂಡತಿಗೆ ಹೆದರುತ್ತೀರಾ ಅಂತ. ಇದು ಎಲ್ಲರೂ ಓದಬೇಕಾದ ಲೇಖನ ಬೇಕು, ಬರೀ ಗಂಡಸರು ಮಾತ್ರ ಓದಬೇಕಾಗಿಲ್ಲ, ಮದುವೆ ಆಗದವರು ಓದ್ಬೋದು, ಯಾಕಂದ್ರೆ ಅವರಿಗೆ ಅನುಭವಕ್ಕೆ ಸಿಗುತ್ತೆ ಏನೇನು ನಾವು ಹೆಂಗೆ ಅಂತ ಹೇಳಿ. ಆಮೇಲೆ ಹೆಣ್ಮಕ್ಳು ಇದನ್ನ ಯಾಕೆ ಓದಬೇಕು ಅಂತ ಯಾರೋ ಕೇಳಿದ್ರು. ಹೆಂಗಸರು ಇದನ್ನು ಓದ್ಬೇಕು, ಯಾಕಂದ್ರೆ ಇದನ್ನ ನೋಡಿದ ಮೇಲೆ ತನ್ನ ಗಂಡ ನನಗೆ ಹೆದರ್ತಾನ ಇಲ್ವೋ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಹೆದರೋದಿಲ್ಲ ಅಂತ ಸೂಕ್ತ ಕ್ರಮ ತಗೋಬಹುದು ಅವರು ಅಂತ. ಹಾಗಾಗಿ ಎಲ್ಲರೂ ಓದಬೇಕಾದ ಲೇಖನ. ಈ ಪುಸ್ತಕದಲ್ಲಿ ಇದು ಒಂದೇ ಅಲ್ಲ, ಸುಮಾರು 40 ಲೇಖನಗಳಿವೆ. ಇವನ್ನೆಲ್ಲ ನಾನು ಲಘು ಧಾಟಿಯ ಬರಹಗಳಿವರು, ಆರ್ಟಿಕಲ್ಸ್ ಇನ್ ಲೈಟರ್ ವೇನ್, ಎಲ್ಲ ಲಘು ಧಾಟಿಯ ಬರಹಗಳು ಅಂತಾರೆ. ನಾನು ನಗು ಧಾಟಿಯ ಬರಹಗಳು ಅಂತ ಅದರಲ್ಲಿ ಒಂದು ಸ್ವಲ್ಪ ಬೇರೆ ಥರ ಕಾಣಲಿ ಅಂತ ಬರೆದಿದ್ದೀನಿ. ಯಾಕೆಂದ್ರೆ ಇವೆಲ್ಲ ಹರಟೆ, ಲಲಿತ ಪ್ರಬಂಧ, ನಗೆ ಬರಹ ಮತ್ತು ಒಂದು ರೀತಿಯ ಸಟೈರ್ ಇವೆಲ್ಲ ಸೇರ್ಕೊಂಡಿದೆ ಇದರಲ್ಲಿ. ಅಂತ 40 ಲೇಖನಗಳಿವೆ. ಒಂದು ಲೇಖನ ಈ ಹೊಸ ಪದಗಳ ಬಗ್ಗೆ ಒಂದಿದೆ. ಹೊಸ ಹೊಸ ಪದಗಳನ್ನು ಪ್ರಯೋಗಿಸೋದು ನನ್ನ ಒಂದು ಹವ್ಯಾಸ. ಇದರಲ್ಲೂ ಅಂತ ಒಂದು ಲೇಖನವೇ ಇದೆ. ಯಾರೋ ಒಂದ್ಸರಿ ನನ್ನ ಹತ್ರ ಕೇಳಿದರು, ನೀವು ವೃತ್ತಿಯಲ್ಲಿ ಬ್ಯಾಂಕರ್, ಈ ಬ್ಯಾಂಕರ್ ಅನ್ನೋದಕ್ಕೆ ಕನ್ನಡ ಪದ ಇಲ್ವಾ ಅಂತ ಕೇಳಿದರು. ನಾನು ಭಾಳ ಯೋಚನೆ ಮಾಡಿ ನನಗೊಂದು ಕನ್ನಡ ಪದ ಹೊಳೀತು. ಬ್ಯಾಂಕರ್ ಅಂತಂದರೆ ಧನ ಕಾಯುವವರು ಅಂತೇಳಿ. ನನಗಿದು ಹೊಳಿಲಿಕ್ಕೆ ಕಾರಣ ಆ ಸಮಯ ನಮ್ಮ ಭಟ್ರು ಒಂದು ಸಿನಿಮಾ ಮಾಡಿದ್ರು, ಯೋಗರಾಜ್ ಭಟ್ರು, ದನ ಕಾಯೋರು ಅಂತ. ಅದರದ್ದೇನೋ ಬರ್ತಾ ಇತ್ತು ಟಿವಿಯಲ್ಲಿ. ಆದರೆ ಇದರಲ್ಲಿ ನಾನು ದನ ಕಾಯೋರು ಅಂತ ಬರೆದೆ. ಆಮೇಲೆ ಯಾರೋ ಕರೆದು ಹಣ ಕಾಯೋರು ಅಂತಲೂ ಬರಿಬೋದಲ್ಲ ಅಂತಂದ್ರು. ಬೇಡ, ಎಲ್ಲರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಹೆಣ ಕಾಯೋರು ಅಂತ ಆಗ್ಬಹುದು. ಹಾಗೆ ಬೇರೆ ಬೇರೆ ಈಗ ನಾನು ವಾಕಿಂಗ್ ಹೋಗುವಾಗ ನೋಡ್ತಾ ಇರ್ತೀನಿ, ಬೆಂಗಳೂರಿನಲ್ಲಿ ಈ ನಾಯಿ ಸಾಕುವವರು ಜಾಸ್ತಿ ಆಗಿದ್ದಾರೆ. ಈಗ ನಾಯಿ ಸಾಕು ಒಂದೊಂದು ನಾಯಿ ಅಲ್ಲ, ಎರಡೆರಡು ನಾಯಿ, ಮೂರು ಮೂರು ನಾಯಿ ಹೇಳ್ಕೊಂಡು ತಿರುಗಾಡ್ತಿರ್ತಾರೆ. ಆದರೆ ಇದನ್ನು ನಾವು ವಿದೇಶಿ ನೋಡಿ ಕಲ್ತದ್ದು. ಒಂದು ಏನು ಕಲ್ತಿಲ್ಲ ಅಂದರೆ, ಆ ನಾಯಿಗಳದ್ದೆಲ್ಲ ರಸ್ತೆ ಮೇಲೆ ಹಾಕಬಾರ್ದು, ಬ್ಯಾಗಲ್ಲಿ ಹಾಕೊಂಡು ಹೋಗ್ಬೇಕು ಅನ್ನೋದು ನಾವು ಫಾಲೋ ಮಾಡ್ತಾ ಇಲ್ಲ. ಎಲ್ಲಿ ನೋಡಿದ್ರು ಕಾಲಿಗೆ ನಾಯಿಗಿದ್ದು ಸಿಗ್ತಾ ಇರುತ್ತೆ. ಸೊ ಅದನ್ನ ನೋಡಿ ನನಗನ್ನಿಸ್ತು, ಎಲ್ಲ ಕಡೆ ಸಾರ್ವಜನಿಕ ಪಾಯ್ಖಾನೆ ಅಂತಿರುತ್ತೆ ಸರ್ಕಾರದ ವತಿಯಿಂದ, ಕಾರ್ಪೊರೇಷನ್ ವತಿಯಿಂದ. ಹಾಗೆ ಸಾರ್ವಜನಿಕ ನಾಯಿಖಾನೆ ಕೂಡ ಮಾಡಬೇಕು ಅಂತ ಒಂದು ಕರೆ ಕೊಟ್ಟಿದ್ದೀನಿ ನಾನು. ಇನ್ನು ಅನೇಕ ರೀತಿಯ ಹೊಸ ಪದಗಳೊಂದೆರಡು ಸುಮ್ಮನೆ ಉದಾಹರಣೆ ಕೊಡ್ತೀನಿ. ಖೇಲ್ ರತ್ನ ಅಂತ ಕೊಡ್ತಾರೆ ಸರ್ಕಾರದವರು ಕ್ರೀಡಾಪಟುಗಳಿಗೆ, ಶ್ರೇಷ್ಠ ಕ್ರೀಡಾಪಟುಗಳಿಗೆ. ಅದೇ ರೀತಿ ನಮ್ಮ ಕೆಲವು ರಾಜಕಾರಣಿಗಳು ಆಗಾಗ ಜೈಲಿಗೆ ಹೋಗ್ತಾ ಇರ್ತಾರೆ, ಅವರಿಗೆ ಜೈಲ್ ರತ್ನ ಅಂತ ಕೊಡಬಹುದು.
ಆಮೇಲೆ ಜೈಲಿಂದ ಬೇಗ ವಾಪಸ್ ಬರ್ತಾರೆ, ಆವಾಗ ಬೇಲ್ ರತ್ನ ಅಂತ ಕೊಡ್ಬೋದು. ಆಮೇಲೆ ಚುನಾವಣೆಯಲ್ಲಿ ಕೆಲವರು ಏನು ಮಾಡಿದ್ರು ಮತ್ತೆ ಮತ್ತೆ ಸೋಲ್ತಾರೆ, ಅವರಿಗೆ ಸೋಲ್ ರತ್ನ ಅಂತ ಕೊಡ್ಬೋದು. ಇನ್ನು ಕೆಲವು ಒಳ್ಳೆಯ ಸೇಲ್ಸ್ ರೆಪ್ರೆಸೆಂಟೇಟಿವ್ಗೆ ಸೇಲ್ ರತ್ನ ಅಂತ. ಆಮೇಲೆ ಈ ಮೈಸೂರು ಬೆಂಗಳೂರು ಚತುಷ್ಪಥ ಹೆದ್ದಾರಿ ಇದೆಯಾ, ಚತುಷ್ಪಥನ ಅಷ್ಟಪಥನೋ, ಅಲ್ಲಿ ಫ್ರೀಕ್ವೆಂಟ್ ಆಗಿ ಓಡಾಡೋರಿಗೆ ಒಂದು ಪ್ರಶಸ್ತಿ ಕೊಡ್ಬೋದು ಅಂತ ನಾನು ಬರೆದಿದ್ದೀನಿ. ನೀವು ಯೋಚನೆ ಮಾಡ್ಬೋದು ಈ ಸೀರೀಸ್ನಲ್ಲಿ ಅವರಿಗೂ ಒಂದು ಏನು ಕೊಡ್ಬೋದು ಅಂತಂದರೆ ಟೋಲ್ ರತ್ನ ಅಂತೇಳಿ. ಸಿಕ್ಕಾಪಟ್ಟೆ ಟೋಲ್ ಕೊಡಬೇಕಲ್ಲ ಅವರು. ಆಮೇಲೆ Kuvempu ಅವರ ಪ್ರಸ್ತಾಪ ಬಂತು, ಕಾಸರಳ್ಳಿಯವರು ಹೇಳಿದ Malegalalli Madumagalu ನೋಬೆಲ್ ಪ್ರಶಸ್ತಿಗೆ ಅರ್ಹವಾದ ಕಾದಂಬರಿ ಅಂತ. ಅದೇ ರೀತಿಯಲ್ಲಿ ಒಂದು ಪದ್ಯ ನಾನು ಬರೆದಿದ್ದೀನಿ, ಪದಪ್ರಯೋಗ. Kuvempu ಬರೆದ ಕಾದಂಬರಿ Malegalalli Madumagalu, Kuvempu ಬರೆದ ಕಾದಂಬರಿ Malegalalli Madumagalu, ಕರೋನಾ ಕಾಲದಲ್ಲಿ ಮದುವೆಯಾದವಳು Alegalalli Madumagalu ಅಂತ. ನಾವು ಫಸ್ಟ್ ವೇವಲ್ಲಿ ಮದುವೆ ಆದ್ವಿ, ನಾವು ಸೆಕೆಂಡ್ ವೇವ್ ಅಲೆಯಲ್ಲಿ ಮದುವೆ ಆದ್ವಿ ಅಂತ ಹೇಳ್ತಿರ್ತಾರೆ. ಈ ರೀತಿಯ ಒಂದು ಪದಪ್ರಯೋಗಗಳ ಬಗ್ಗೆ ಒಂದು ಲೇಖನ ಇದೆ ಅಂತ ಒಟ್ಟು ಬೇರೆ ಬೇರೆ ವಿಷಯಗಳ ಬಗ್ಗೆ ಇದೆ. ನಮ್ಮ ಪಬ್ಲಿಷರ್ ಬಗ್ಗೆ ಒಂದಿದೆ, ನಿತಿನ್ ಶಾ ಅವರು ಪಬ್ಲಿಷರ್ ಬಗ್ಗೆ. ಯಾಕಂದರೆ ನಿಮ್ಮ ಕಷ್ಟ ಕೂಡ ನನಗೆ ಗೊತ್ತು. ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ಹಣ ಮಾಡುವವರು ಗುತ್ತಿಗೆದಾರರು, ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ಹಣ ಮಾಡುವವರು ಗುತ್ತಿಗೆದಾರರು, ಪುಸ್ತಕ ಪ್ರಕಟಿಸಿ ನಷ್ಟ ಮಾಡಿಕೊಳ್ಳುವವರು ಹೊತ್ತಿಗೆದಾರರು ಅಂತ. ಇವರು ನಷ್ಟ ಮಾಡ್ಕೊಂಡಿಲ್ಲ, ಕೆಲವು ಲೇಖಕರು ಪಾಪ ಅವರ ಪ್ರಯತ್ನ ಅವರೇ ಮಾಡಿಕೊಂಡು ನಷ್ಟ ಮಾಡಿಕೊಡ್ತಾರೆ, ಅಂಥವ್ರಿಗೆಲ್ಲ ಇವರು ಸಹಾಯ ಮಾಡ್ತಿದ್ದಾರೆ. ಹೀಗೆ ಆ ಲೇಖನ ಆದರೆ ಇನ್ನು ಎಲ್ಲ ಲೇಖನದ ವಿಷಯ ನಾನು ಹೇಳೋದಿಲ್ಲ, ಯಾಕಂದರೆ ನೀವೇ ಇದನ್ನು ಕೊಂಡುಕೊಂಡು ಓದಿ ಆನಂದಿಸಬೇಕು. ನಾನು ಯಾಕೆ ಈ ಪ್ರಬಂಧಗಳನ್ನು ಬರೆದೆ ಅನ್ನೋದಕ್ಕೆ ಒಂದೆರಡು ಮಾತನ್ನು ಹೇಳೋದಾದರೆ, ನಾನು ಆರಂಭದಲ್ಲಿ ಬರೀ ಕವಿತೆಗಳನ್ನು ಬರ್ಕೊಂಡಿದ್ದವನು. ನನಗೆ ಈ ಗದ್ಯ ಲೇಖನ ಬರೆಯೋದಕ್ಕೆ ಪ್ರೇರಣೆ ಆಗಿದ್ದು ನಮ್ಮ ಮಂಗಳೂರು ಆಕಾಶವಾಣಿ. ಮಂಗಳೂರು ಆಕಾಶವಾಣಿಯಲ್ಲಿ ಒಂದು 9ರಿಂದ 9:15ವರೆಗೆ ನ್ಯೂಸು, ಆ ನ್ಯೂಸ್ ಆದಮೇಲೆ 9:15ರಿಂದ 9:30 ತನಕ ಒಂದು 13 ನಿಮಿಷ ಲೈಟರ್ ವೇನ್ ಟಾಕ್ ಅಂತ ಒಂದು ಪ್ರಸಾರ ಮಾಡ್ತಾಯಿದ್ರು ಅವರು. ಅದಕ್ಕೆ ಲೇಖನಗಳನ್ನ ಟಾಕ್ ಬರ್ಕೊಡಿ ಅಂತಂದರು. ನಾನು ಅದನ್ನು ಬರೆದು ನಾನೇ ಅದನ್ನು ಓದ್ತಾ ಇದ್ದೆ, ಅದು ಭಾಳ ಜನಪ್ರಿಯ ಆಗಿತ್ತು. ಹಾಗಾಗಿ ಅದನ್ನೇ ನಂತರ ಸ್ವಲ್ಪ ತಿದ್ದುಪಡಿಗಳೊಂದಿಗೆ ನಾನು ಪತ್ರಿಕೆಗಳಲ್ಲಿ ಬರೆದೆ. ಬಹುಶಃ ಅಷ್ಟೇ ಆಗಿದ್ದರೆ ನಾನೀಗ ಇದು ನನ್ನ 15ನೇ ಪುಸ್ತಕ ಲೇಖನಗಳದ್ದು. ಒಟ್ಟು ಪುಸ್ತಕ 71 ಆದರೆ ಲೇಖನಗಳದ್ದೇ 15ನೇ ಪುಸ್ತಕ. ಇಷ್ಟು ಹಾಗಿದ್ದರೆ ನಾನು ಯಾಕೆ ಬರೆದೆ ಅಂದರೆ, ನಮ್ಮ ಗುರುಪ್ರಸಾದ್ ಹೇಳಿದಾಗೆ ನಾನು ಅನೇಕ ಪತ್ರಿಕೆಗಳಿಗೆ ಅಂಕಣವನ್ನು ಬರೆದೆ. ವಿಜಯ ಕರ್ನಾಟಕಕ್ಕೆ ಸುಮಾರು 5 ವರ್ಷ, ಪ್ರಜಾವಾಣಿಗೆ 3 ವರ್ಷ, ವಿಜಯವಾಣಿಗೆ 3 ವರ್ಷ ಅಂಕಣಗಳನ್ನು ಬರೆದ ಲೇಖನಗಳೆಲ್ಲ ಪುಸ್ತಕಗಳ ರೂಪದಲ್ಲಿ ಬಂದಿವೆ. ಇದರಲ್ಲಿ ನಾನು ಕಳೆದ ವರ್ಷ ಒಂದು ವರ್ಷ ನಾನು ಕರ್ಮವೀರ ಪತ್ರಿಕೆಗೆ ಡುಂಡಿ ಯಾತ್ರೆ ಅಂತ ಒಂದು ಅಂಕಣ ಬರೆದಿದ್ದೆ. ಅವರ ಅನಿಲ್ ಕುಮಾರ್ ಅವರೇ ಅದಕ್ಕೆ ಆ ಟೈಟ್ಲ್ ಕೊಟ್ಟಿದ್ದು, ಡುಂಡಿ ಯಾತ್ರೆ ಅಂತ. ಅದರಲ್ಲಿ ಬರೆದ ಒಂದು 25 ಲೇಖನಗಳು ಇದರಲ್ಲಿವೆ, ಇನ್ನು 15 ಲೇಖನಗಳು ಬೇರೆ ಬೇರೆ ಸಂದರ್ಭಗಳಲ್ಲಿವೆ. ಹೀಗೆ ನನ್ನ ಬರವಣಿಗೆ ಕ್ರಮ ಹೇಗಂತಂದರೆ, ನಾನಾಗಿ ಬರೆಯೋದು ಕಡಿಮೆ. ಯಾರಾದರೂ ಸ್ವಲ್ಪ ಚುಚ್ಚಿ ಬರಿ ಬರಿ ಅಂದರೆ ನನಗೆ ನಾನು ಸ್ವಲ್ಪ ಬರಿಬೇಕು ಅಂತ ಕೂತ್ಕೋತೀನಿ. ಹಾಗೆ ನನ್ನಿಂದ ಲೇಖನ ಬರೆಸಿದ ಎಲ್ಲ ಪತ್ರಿಕೆಯವರಿಗೆ ನಾನು ಆಭಾರಿಯಾಗಿದ್ದೇನೆ, ಆಕಾಶವಾಣಿಯವರಿಗೂ ಆಭಾರಿಯಾಗಿದ್ದೇನೆ. ಮತ್ತು ನನ್ನ ಪುಸ್ತಕ ಬಿಡುಗಡೆ ಮಾಡಿದ ಗಿರೀಶ್ ಕಾಸರಳ್ಳಿಯವರಿಗೆ, ಆಮೇಲೆ ಮುಖ್ಯ ಅತಿಥಿಯಾಗಿ ಬಂದ ನಮ್ಮ ಜೋಗಿಯವರಿಗೆ ನಾನು ಆಭಾರಿಯಾಗಿದ್ದೇನೆ. ಸಪ್ನಾದ ಜೊತೆಗಿನ ನನ್ನ ನಂಟು ಅದು ಸುಮಾರು 2005ನೇ 2006ನೇ ಇಸ್ವಿಯಿಂದ ಪ್ರತಿ ವರ್ಷ ನನ್ನಿಂದ 2 ಹೆರಿಗೆ ಮಾಡಿಸ್ತಾ ಇದ್ದಾರೆ ದೊಡ್ಡೇಗೌಡರು ಕಡ್ಡಾಯವಾಗಿ. ಒಂದು ನವೆಂಬರಿಗೆ, ಅದಕ್ಕಿಂತ ಮೊದಲು ಇನ್ನೊಂದು ಕೊಟ್ಬಿಡಿ ಅಂತ ಅದು ಅವ್ರಿಗೆ ಕೇಳುವಾಗ ನನಗೆ ಇಲ್ಲ ಅನ್ನೋಕ್ಕಾಗಲ್ಲ. ಆ ರೀತಿ ಕಳೆದ ಹಲವು ವರ್ಷಗಳಿಂದ ವರ್ಷಕ್ಕೆ 2 ಪುಸ್ತಕ ಅವರು ಮಾಡ್ತಾನೆ ಬಂದಿದ್ದಾರೆ. ಮತ್ತು ಈ ಪುಸ್ತಕನೂ ಕೂಡ ಬಹಳ ಮುದ್ದಾಗಿ ಚೆನ್ನಾಗಿ ತಂದಿದ್ದಾರೆ. ಅದಕ್ಕಾಗಿ ನಾನು ಸಪ್ನಾದ ನಿತಿನ್ ಶಾ ಅವರಿಗೆ ಮತ್ತು ದೊಡ್ಡೇಗೌಡ ಅವರಿಗೆ ಆಭಾರಿ ಆಗಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.